ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯವಾಗಿ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ರಾಜ್ಯಾದ್ಯಂತ ಕೋಲಾಹಲ ಎಬ್ಬಿಸಿದ ಡ್ರಗ್ಸ್ ಮಾಫಿಯಾ, ಯಾವ್ಯಾವ ಕುಳಗಳು ಸಿ ಸಿ ಬಿ ಬಲೆಗೆ ಬೀಳ್ತಾ ಇದ್ದಾವೆ, ಎಂತಿಂಥ ದೊಡ್ಡ ದೊಡ್ಡ ಶ್ರೀಮಂತರು, ಎಂತಿಂಥ ಸ್ಯಾಂಡಲ್ವುಡ್ ನಟನಟಿಯರು ಈ ಯಾರ್ಯಾರಿಗೆ ನೋಟಿಸ್ ಕೊಟ್ಟು ಕರೆಸ್ತಾ ಇದ್ದಾರೆ, ಈ ಹಗರಣದ ಹಿಂದೆ ಯಾವ ಜಾಲವಿದೆ, ಇಂಥ ಡ್ರಗ್ಸ್ ಡಕಾಯಿತರಿಗೆ ಪರೋಕ್ಷವಾಗಿ ಎಚ್ಚರಿಕೆ ನೀಡಿ ತೀಕ್ಷ್ಣ ಪ್ರತಿಕ್ರಿಯೆ ನೀಡಿದಂಥ ಕರ್ನಾಟಕ ರಾಜ್ಯ ಜಲಸಂಪನ್ಮೂಲ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರು ಇಂದು ವಿಧಾನಸೌಧದಲ್ಲಿ ನಮ್ಮ ಜೊತೆ ಏನು ಮಾತಾಡಿದ್ದಾರೆ ನೀವೇ ಕೇಳಿ. ಇದೊಂದು ದೊಡ್ಡ ಮಾಫಿಯಾ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ನಾನು ಡ್ರಗ್ಸ್ ಮಾಫಿಯಾದ ವಿರುದ್ಧ ಖಡಕ್ಕಾಗಿ ಸೂಚನೆ ನೀಡಿದ್ದೇನೆ. ನಿರ್ದಾಕ್ಷಿಣ್ಯ ಕ್ರಮ ವಹಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದೇಶ ಸಹಿತ ನೀಡಿದ್ದೇನೆ. ಇದೊಂದು ದೊಡ್ಡ ಜಾಲ ಇದೆ, ಇದರಿಂದ ವಿಮುಕ್ತರಾಗಬೇಕು. ನಮ್ಮ ಯುವಕರು ಈ ವ್ಯಸನಕ್ಕೆ ಬಲಿಬಿದ್ದು ಎಷ್ಟೊಂದು ಸಾರಾಂಶ, ಎಷ್ಟೊಂದು ಇದರಿಂದ ಹಾನಿ ಆಗ್ತಾ ಇದೆ. ಈ ಹಾನಿ ತಡೆಗೋಸ್ಕರ ನಾನು ಸಂಬಂಧಪಟ್ಟ ಇಲಾಖೆಗೆ ಸೂಕ್ತವಾಗಿ ಮಾರ್ಗದರ್ಶನ ನಿರ್ದೇಶನ ನೀಡಿದ್ದೇನೆ. ಅವರು ರಮೇಶ್ ಜಾರಕಿಹೊಳಿ ಅವರು ವಿಧಾನಸೌಧದ ತಮ್ಮ ಕೊಠಡಿಯಲ್ಲಿ ಏನು ಮಾತಾಡಿದ್ದಾರೆ ನೀವೇ ನೋಡಿ ವೀಕ್ಷಕರೇ. ನಮಸ್ಕಾರ.
ಆಕ್ಷನ್ ತಗೋತಾ ಇದ್ದಾರೆ, ಯಾಕಂದ್ರೆ ಯಾವುದು ಕಂಡು ಬರ್ತಾ ಇಲ್ಲ.
ಯಾಕಂದ್ರೆ ಡಿಸ್ಟಿಕಲ್ಲಿ ರೇಟ್ ಕಂಡು ಸಿಟಿ ಒಳಗೆ ರೇಟ್ ಕಾಣಿಸ್ತಾ ಇಲ್ಲ.
ಡ್ರಗ್ ಬಗ್ಗೆ ಯಾವುದೋ ಮುಲಾಜಿಲ್ಲದೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀವಿ. ಡ್ರಗ್ ಮತ್ತು ಗಾಂಜಾ ಬಗ್ಗೆ ನಾವು ನಾವೆಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಯಾವುದೇ ಶ ಈ ಸಿಟಿ ಲಿಮಿಟ್ಸ್ ಇರ್ಬೋದು, ನಮ್ಮ ಗ್ರಾಮೀಣ ಮಟ್ಟದ ಎಲ್ಲ ಅಧಿಕಾರಿಗಳನ್ನ ಸು ಅದ್ರ ಬಗ್ಗೆ ಭಾಳ ಸೀರಿಯಸ್ ತೊಗೋತೀವಿ. ಅದ್ರ ಬಗ್ಗೆ ಮುಲಾಜಿಲ್ಲ. ನೀವು ನಜ ನಜ ಮತ್ತೊಂದು ಬಾರಿ ಪೊಲೀಸ್ ಅಧಿಕಾರಿ ಸೂಚನೆ ಕೊಡ್ತೀವಿ ಅಂತ ಚೆಕ್ ಮಾಡಿ ಹೇಳ್ತೀವಿ.
ಅಂದ್ರೆ ಡಿಸ್ಟಿಕಲ್ಲಿ ಏನು ರೇಟ್ ರೇಟ್ಗಳು ಆಗ್ತಾ ಇದಾವೆ, ಆ
ಕಾಲೇಜ್
ಹ್ಞೂ
ರೀತಿ ರೇಟ್ಗಳು ಸಿಟಿಯಲ್ಲಿ ಎಲ್ಲಿ ಆಗ್ತಾ ಇಲ್ಲ.
ನೋಡಿ ನೋಡೋಣ, ಈಗ ರಿವ್ಯೂ ಮಾಡೋಣ.
ಯಾಕಂದ್ರೆ ಈಗ ಸ್ಟೂಡೆಂಟ್ಸ್ ಇಲ್ಲಿ ಮತ್ತೆ ಬೇರೆ ಬೇರೆ ಕಡೆಯಿಂದ ಇದ್ದವರು ಭಾಳ ಜನ ಇದ್ದಾರೆ.
ಕಾಲೇಜ್ ಶಾಲಾ ಕಾಲೇಜ್ ಐತೆ.
ಆಮೇಲೆ ಟ್ರಾನ್ಸಿಟ್ ಪಾಯಿಂಟ್ ಆಗಿದೆ.
ಇಲ್ಲ, ಈಗೇನು ಹಂಗೆ ಒಂದು ಕಳೆದ ಬಾರಿ ಒಂದು ಎರಡು ಮೂರು ವರ್ಷದಿಂದ, ಒಂದು ಐದು ವರ್ಷದಿಂದ ನಜರ್ ತಂದಿದ್ದರು. ನೀವು ಪತ್ರಕರ್ತರ ನಜರ್ ಆದ ತಕ್ಷಣ ಅವಾಗ ನಾವು ಆವಾಗ ಉಸ್ತುವಾರಿ ಸಚಿವ ಇದ್ದೆ. ಆಗಿನ ಕಮಿಷನರ್ಗೆ ಕೊಟ್ಟು ರೇಟ್ ಮಾಡಿ ಸ್ವಲ್ಪ ಟೈಟ್ ಮಾಡಿದ್ವಿ. ಮತ್ತು ನೀವು ನಜರ್ ತಂದರೆ ನೋಡ್ತೀವಿ.
ಸರ್, ಈಗ ರಾಮದುರ್ಗ ಹಳ್ಳಿಗಳ ಸ್ಥಳಾಂತರ ವಿಚಾರ ಇತ್ತು ಸರ್, ಏನಾದ್ರು?
ಮೊದಲು ಪ ಸಾಮ ಕೆಲಸ ಡ್ರಾ ಮಾಡ್ಕೊಬೇಕಂತ ಒಂದು ನಾವು ಗೃಹ ಸಚಿವರಿಗೆ ನಾವು ಮನವಿ ಮಾಡಿದ್ವಿ. ಅದನ್ನು ಮೊದಲೇದಾಗಿ ಇನ್ನೂ ಇನ್ಕ್ವೈರಿ ಹಂತದಲ್ಲಿದೆ. ಬಹುಶಃ ಅದು ನನ್ನ ತಿಳಿದ ಮಟ್ಟಿಗೆ ಅಲ್ಲಿ ಸರ್ಕಾರನ ಸಭ ಲೋಕಲ್ ಡಿಸಿಷನ್ ತೊಗೋಬೋದು. ಅದನ್ನು ಸರ್ಕಾರ ಮಟ್ಟಕ್ಕೆ ಹೋಗೋದು ಜರೂರತ್ತಿಲ್ಲ. ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲಿ ಇಲ್ಲೇ ಪೊಲೀಸ್ ಎಫ್ ಐ ಆರ್ ಆದ ನಂತರ, ಚಾರ್ಜ್ ಶೀಟ್ ಆದ ನಂತರ ಅದನ್ನು ನಾವು ಇವ್ರು ಅಂತಿರಲ್ಲ. ಚಾರ್ಜ್ ಶೀಟ್ ಪೂರ್ವದಲ್ಲಿ ಇಲ್ಲೇ ನಾವು ನಿರ್ಣಯ ತೊಗೋಬೋದು. ಇನ್ನು ನಮ್ಮ ಇಲ್ಲೇ ಡಿಸ್ಟ್ರಿಕ್ಟ್ ಲೆವೆಲ್ ಅದ, ನೋಡೋಣ.
ಸರ್, ಸುವರ್ಣಸೌಧದೊಂದು ಸರ್, ಲಾಸ್ಟ್ ಸರ್, ಸುವರ್ಣ
ಗೋಕಾಕ್ ಗೋಕಾಕ್ದಲ್ಲಿ ಒಂದು ಅಲ್ಲ, ಗೋಕಾಕ್.
ಟೈಗರ್ ಅಲ್ಲ, ಬಿಲ್ಲಿ ಗ್ಯಾಂಗ್ ಅಂತ ನಾವು. ಹಾಂ, ಬಿಲ್ಲಿ ಗ್ಯಾಂಗ್ ಅದು. ಅದನ್ನೆಲ್ಲ ಮಟ್ಟ ಹಾಕಿ ಪೊಲೀಸರು ಕೆಲಸ ಮಾಡ್ತಾರೆ.
ಸರ್, ಸುವರ್ಣಸೌಧದೊಂದು ಮೇಂಟೆನೆನ್ಸ್ ಸರಿ ಆಗುವತ್ತು ಎಲ್ಲ.